ಎಲ್ಲರೂ ನಮಸ್ಕಾರ. ವರ್ಡ್ ಟೂ ತೌಸಂಡ್ ಸೆವೆನ್ ಅದು ಕೇವಲ ಒಂದು ಅಪ್ಡೇಟ್ ಆಗಿರಲಿಲ್ಲ, ಅದೊಂದು ಕ್ರಾಂತಿನೇ ಆಗಿತ್ತು. ನಾವು ಪ್ರತಿದಿನ ಬಳಸ್ತಿದ್ದ ಸಾಫ್ಟ್ವೇರ್ ಒಂದೇ ರಾತ್ರಿಯಲ್ಲಿ ಸಂಪೂರ್ಣವಾಗಿ ಬದಲಾಗಿ ಹೋಗಿತ್ತು. ಹಾಗಾದ್ರೆ ಈ ದೊಡ್ಡ ಬದಲಾವಣೆ ಹಿಂದಿನ ಕಾರಣವಾದ್ರೂ ಏನು? ಇದರ ಸ್ವರೂಪ ಹೇಗಿತ್ತು? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಇದರ ಒಳಹೊಕ್ಕು ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಪ್ರತಿದಿನ ಬಳಸೋ ಒಂದು ಅಪ್ಲಿಕೇಶನ್ ಬೆಳಗ್ಗೆ ಎದ್ದು ನೋಡುವಾಗ ಪೂರ್ತಿ ಹೊಸದಾಗಿ ಕಾಣಿಸಿದ್ರೆ ಹೇಗಿರುತ್ತೆ ಅಲ್ವಾ? ವರ್ಡ್ ಟೂ ತೌಸಂಡ್ ಸೆವೆನ್ ಬಳಸೋರಿಗೆ ಆಗಿದ್ದು ಇದೇ ಅನುಭವ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಇದೇ ದೊಡ್ಡ ಬದಲಾವಣೆ ಬಗ್ಗೆ. ಇಲ್ಲೇ ನೋಡಿ, ಬದಲಾವಣೆ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಒಂದ್ ಕಡೆ ನಮಗೆಲ್ರಿಗೂ ಚೆನ್ನಾಗಿ ಗೊತ್ತಿದ್ದ ಹಳೇ ಫೈಲ್ ಎಡಿಟ್ ಮೆನುಗಳು, ಟೂಲ್ ಬಾರ್ಗಳು. ಇನ್ನೊಂದ್ ಕಡೆ ಸಂಪೂರ್ಣ ಹೊಸ ಲುಕ್ನ ಫ್ಲೂಯೆಂಟ್ ಯುಐ ಮತ್ತು ಅದರ ಹೃದಯ the Ribbon. ಹಾಗಾದ್ರೆ ಈ ಬದಲಾವಣೆ ಯಾಕೆ ಬಂತು? ಇದು ಹೇಗೆ ಕೆಲಸ ಮಾಡುತ್ತೆ? ಬನ್ನಿ, ಒಟ್ಟಿಗೆ ತಿಳ್ಕೊಳ್ಳೋಣ. ಸರಿ, ಈ ಹೊಸ ಇಂಟರ್ಫೇಸ್ನ ಒಳಹೊಕ್ಕು ನೋಡೋಣ. ನಮ್ಮ ಇವತ್ತಿನ ಪಯಣದಲ್ಲಿ ಈ ಐದು ವಿಷಯಗಳನ್ನ ಗಮನಿಸ್ತೇವೆ. ಮೊದಲು ಹೊಸ ಇಂಟರ್ಫೇಸ್ ಬಗ್ಗೆ ಮಾತಾಡೋಣ. ಆಮೇಲೆ ಅದರ ಕಮಾಂಡ್ ಸೆಂಟರು, ಬಟನ್ಗಳು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಕೊನೆಗೆ ಪರ್ಸನಲ್ ಶಾರ್ಟ್ಕಟ್ಗಳು ಮತ್ತು ಡಾಕ್ಯುಮೆಂಟ್ ವ್ಯೂಗಳ ಬಗ್ಗೆನೂ ತಿಳ್ಕೊಳ್ಳೋಣ. ಸರಿ, ಮೊದಲು ಶುರು ಮಾಡೋಣ. ಈ ಹೊಸ ಇಂಟರ್ಫೇಸ್ಗೆ ಒಂದು ಹೆಸರಿದೆ, Microsoft Office Fluent U I. ಆದರೆ ಇದರ ಅಸಲಿ ಹೀರೋ ಅಂದ್ರೆ Ribbon. ಇದರ ಐಡಿಯಾ ಸಿಕ್ಕಾಪಟ್ಟೆ ಸಿಂಪಲ್ ಆಗಿತ್ತು. ಏನಂದ್ರೆ, ಬೇಕಾಗಿರೋ ಆಪ್ಷನ್ಸ್ಗಳನ್ನೆಲ್ಲ ಮೆನು ಒಳಗೆ ಬಚ್ಚಿಡೋ ಬದಲು ಜನ ಯಾವ ಕೆಲಸ ಮಾಡ್ತಾರೋ ಅದಕ್ಕೆ ತಕ್ಕ ಹಾಗೆ ಎಲ್ಲವನ್ನೂ ಅವರ ಕಣ್ಮುಂದೆನೇ ಇಡೋದು. ಹಾಗಾದ್ರೆ ಈ Ribbon ಅಂದ್ರೆ ಎಕ್ಸಾಕ್ಟ್ ಆಗಿ ಏನು? ಇದನ್ನ ಒಂದು ಸ್ಮಾರ್ಟ್ ಟೂಲ್ ಬಾಕ್ಸ್ ಅಂತ ಅಂದ್ಕೊಳ್ಳಿ. ಅಂದ್ರೆ ಪತ್ರ ಬರೀತಿದ್ರೆ ಪೆನ್, ಪೇಪರ್ ಕೊಡುತ್ತೆ, ಫೋಟೋ ಸೇರಿಸ್ತಿದ್ರೆ ಕ್ಯಾಮೆರಾ, ಫ್ರೇಮ್ಗಳನ್ನ ಮುಂದಿಡುತ್ತೆ. ಹೀಗೆ ಪ್ರತಿಯೊಂದು ಕೆಲ್ಸಕ್ಕೂ ಬೇಕಾದ ಟೂಲ್ಸ್ಗಳನ್ನ ಟ್ಯಾಬ್ಸ್ ಮತ್ತು ಗ್ರೂಪ್ಸ್ ಆಗಿ ನೀಟಾಗಿ ಜೋಡಿಸಿಟ್ಟಿರುತ್ತೆ. ಸರಿ, ಈಗ ಇಂಟರ್ಫೇಸ್ನ ಟಾಪ್ ಲೆಫ್ಟ್ ಕಾರ್ನರಿಂದ ಶುರು ಮಾಡೋಣ. ಅಲ್ಲಿ ಹಳೆ ಫೈಲ್ ಮೆನು ಮತ್ತು ಮೆನು ಬಾರ್ ಬದಲಿಗೆ ಎರಡು ಹೊಸ ಇಂಪಾರ್ಟೆಂಟ್ ವಿಷಯಗಳು ಬಂದಿವೆ. ಮೊದಲನೇದಾಗಿ ಈ ಕಲರ್ಫುಲ್ ಆಫೀಸ್ ಬಟನ್. ಇದು ಹಳೆ ಫೈಲ್ ಮೆನು ಜಾಗಕ್ಕೆ ಬಂದಿರೋದು. ಫೈಲ್ ಓಪನ್, ಸೇವ್, ಪ್ರಿಂಟ್ ಮಾಡೋ ಥರ ಎಲ್ಲ ಬೇಸಿಕ್ ಕಮಾಂಡ್ಗಳು ಇಲ್ಲೇ ಸಿಗುತ್ತೆ. ಅಷ್ಟೇ ಅಲ್ಲ, ರೀಸೆಂಟಾಗಿ ಬಳಸಿದ ಡಾಕ್ಯುಮೆಂಟ್ಗಳ ಲಿಸ್ಟ್ ಕೂಡ ಇಲ್ಲೇ ಇರುತ್ತೆ. ತುಂಬಾ ಸುಲಭ. ಇದನ್ನ ಬಳಸೋದು ತುಂಬಾನೇ ಸಿಂಪಲ್. ಮೌಸ್ ಪಾಯಿಂಟರ್ನ ಅದರ ಮೇಲೆ ಇಟ್ಟರೆ ಸಾಕು, ಅದು ಆರೆಂಜ್ ಕಲರ್ಗೆ ಚೇಂಜ್ ಆಗುತ್ತೆ. ಕ್ಲಿಕ್ ಮಾಡಿದ್ರೆ ಮೇನ್ ಮೆನು ಓಪನ್ ಆಗುತ್ತೆ. ಬಲಗಡೆ ರೀಸೆಂಟ್ ಫೈಲ್ಗಳನ್ನ ತಕ್ಷಣವೇ ಆಕ್ಸೆಸ್ ಮಾಡಬಹುದು. ಆಫೀಸ್ ಬಟನ್ ಪಕ್ಕದಲ್ಲೇ ಇರೋದು ಟ್ಯಾಬ್ಸ್. ಇವು ಹಳೆಯ ಮೆನು ಬಾರ್ನ ಹೊಸ ರೂಪ ಅಂತಾನೆ ಹೇಳ್ಬೋದು. ಹೋಮ್, ಇನ್ಸರ್ಟ್, ಪೇಜ್ ಲೇಔಟ್ ಇಬ್ಡಿ ಪ್ರತಿಯೊಂದು ಟ್ಯಾಬ್ ಕೂಡ ಒಂದೊಂದು ನಿರ್ದಿಷ್ಟ ಕೆಲಸಕ್ಕೆ ಸಂಬಂಧಪಟ್ಟಿದ್ದು. ಅದನ್ನ ಕ್ಲಿಕ್ ಮಾಡಿದ್ರೆ ಅದಕ್ಕೆ ಬೇಕಾದ Ribbon ಓಪನ್ ಆಗುತ್ತೆ. ಇದರಿಂದ ಬೇಕಾದ ಆಪ್ಷನ್ ಪಟ್ ಅಂತ ಸಿಕ್ಬಿಡುತ್ತೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಎಲ್ಲ ಟ್ಯಾಬ್ಗಳು ಎಲ್ಲ ಟೈಮ್ನಲ್ಲೂ ಕಾಣಿಸಲ್ಲ.
ಉದಾಹರಣೆಗೆ, ಒಂದು ಫೋಟೋನ ಸೆಲೆಕ್ಟ್ ಮಾಡಿದಾಗ ಮಾತ್ರ ಪಿಕ್ಚರ್ ಟೂಲ್ಸ್ ಅನ್ನೋ ಒಂದು ಸ್ಪೆಷಲ್ ಟ್ಯಾಬ್ ಮ್ಯಾಜಿಕ್ ಮಾಡಿದಾಗೆ ಕಾಣಿಸ್ಕೊಳ್ಳುತ್ತೆ. ಯಾಕೆ ಹೀಗೆ ಅಂದರೆ, ಬೇಕಿಲ್ದ ಆಪ್ಷನ್ಸ್ಗಳನ್ನ ಮುಚ್ಚಿಟ್ಟು ವರ್ಕ್ ಸ್ಪೇಸ್ ಕ್ಲೀನಾಗಿಡೋದು ಇದರ ಐಡಿಯಾ. ಸರಿ, ಈಗ Ribbon ಒಳಗಡೆ ಇಣ್ಕಿ ನೋಡೋಣ. ಪ್ರತಿಯೊಂದು Ribbon ಕೂಡ ಮೂರು ಥರದ ಕಮ್ಯಾಂಡ್ ಬಟನ್ಗಳಿಂದ ಮಾಡಲ್ಪಟ್ಟಿದೆ. ಅವು ಯಾವುವು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದು ಸಿಂಪಲ್ ಬಟನ್. ಇದು ಲೈಟ್ ಸ್ವಿಚ್ ಇದ್ದಾಗೆ ಆನ್ ಆಫ್ ಮಾಡ್ಬೋದು. ಎಕ್ಸಾಂಪಲ್ಗೆ ಬೋಲ್ಡ್ ಬಟನ್. ಅದನ್ನ ಕ್ಲಿಕ್ ಮಾಡಿದ್ರೆ ಅದು ಆಕ್ಟಿವ್ ಆಗಿ ಆರೆಂಜ್ ಕಲರ್ನಲ್ಲಿ ಹೈಲೈಟ್ ಆಗುತ್ತೆ. ಇನ್ನೊಮ್ಮೆ ಕ್ಲಿಕ್ ಮಾಡಿದ್ರೆ ಆಫ್ ಆಗುತ್ತೆ, ಅಷ್ಟೇ. ಎರಡನೇದು ಡ್ರಾಪ್ ಡೌನ್ ಮೆನು ಬಟನ್ಸ್. ಈ ಬಟನ್ಗಳ ಪಕ್ಕ ಒಂದು ಚಿಕ್ಕ ಡೌನ್ ಆರೋ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದಾಗ ಆಪ್ಷನ್ಗಳ ಒಂದು ಲಿಸ್ಟ್ ಓಪನ್ ಆಗುತ್ತೆ. ಚೇಂಜ್ ಕೇಸ್ ಬಟನ್ ಇದಕ್ಕೆ ಒಂದು ಒಳ್ಳೆ ಉದಾಹರಣೆ. ಇನ್ನೂ ಕೆಲವು ಬಟನ್ಗಳಿದ್ದಾವೆ. ಅವು ಈ ಎರಡೂ ಟೈಪ್ನ ಒಂದು ಸ್ಮಾರ್ಟ್ ಕಾಂಬಿನೇಷನ್. ಅಂಡರ್ಲೈನ್ ಬಟನ್ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಡೈರೆಕ್ಟಾಗಿ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ಲಾಸ್ಟ್ ಟೈಮ್ ಬಳಸಿದ್ದ ಸ್ಟೈಲ್ ಅಪ್ಲೈ ಆಗುತ್ತೆ. ಆದರೆ ಪಕ್ಕದಲ್ಲಿರೋ ಆರೋ ಮೇಲೆ ಕ್ಲಿಕ್ ಮಾಡಿದ್ರೆ ಬೇರೆ ಬೇರೆ ಥರದ ಅಂಡರ್ಲೈನ್ ಸ್ಟೈಲ್ಗಳ ಲಿಸ್ಟ್ ಓಪನ್ ಆಗುತ್ತೆ. ಮೂರನೇದು ಡೈಲಾಗ್ ಲಾಂಚರ್. ಕೆಲವು ಗ್ರೂಪ್ಸ್ನ ಕೆಳಗೆ ಬಲಗಡೆ ಮೂಲೆಯಲ್ಲಿ ಒಂದು ಪುಟ್ಟ ಆರೋ ಕಾಣಿಸುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ಹಳೆ ವರ್ಡ್ ವರ್ಷನ್ಗಳಲ್ಲಿ ಬರ್ತಿತ್ತಲ್ಲ, ಅದೇ ಥರದ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಇದರಲ್ಲಿ Ribbonನಲ್ಲಿ ಸಿಗದ ಇನ್ನೂ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಇರುತ್ತೆ. ಹಾಗಾದ್ರೆ ಒಂದ್ಸಲ ರೀಕ್ಯಾಪ್ ಮಾಡೋಣ. ಸಿಂಪಲ್ ಬಟನ್ ಅಂದ್ರೆ on off switch, drop down menu ಆಪ್ಷನ್ಸ್ಗಳ list ಕೊಡುತ್ತೆ ಮತ್ತು ಡೈಲಾಗ್ ಲಾಂಚರ್ ಇನ್ನೂ ಹೆಚ್ಚಿನ ಆಪ್ಷನ್ಸ್ಗಳಿಗೆ ಒಂದು ಸೀಕ್ರೆಟ್ ಡೋರ್ ಇದ್ದ ಹಾಗೆ. Ribbon ಅನ್ನೋದು ಇಂಟರ್ಫೇಸ್ನ ಮೇನ್ ಪಾರ್ಟ್ ನಿಜ. ಆದರೆ ನಮ್ಮ ಕೆಲಸವನ್ನ ಇನ್ನೂ ಫಾಸ್ಟ್ ಮಾಡೋಕೆ ಇನ್ನೂ ಎರಡು ಯೂಸ್ಫುಲ್ ಟೂಲ್ಸ್ ಇವೆ. ಒಂದು ಕ್ವಿಕ್ ಆಕ್ಸೆಸ್ ಟೂಲ್ ಬಾರ್, ಇನ್ನೊಂದು status bar. Quick access tool bar ಇದೆಯಲ್ಲ, ಅದು ನಮ್ಮ ಪರ್ಸನಲ್ ಟೂಲ್ ಕಿಟ್ ಇದ್ದಾಗೆ. ಇದು ವಿಂಡೋದ ಟಾಪ್ ಲೆಫ್ಟ್ ಕಾರ್ನರ್ನಲ್ಲಿ ಇರುತ್ತೆ. ನಾವ್ ಯಾವ ಟ್ಯಾಬ್ ಓಪನ್ ಮಾಡಿದ್ರೂ ಇದು ಮಾತ್ರ ಅಲ್ಲೇ ಇರುತ್ತೆ. ಪದೇ ಪದೇ ಬಳಸೋ ಸೇವ್, ಅಂಡು, ಪ್ರಿಂಟ್ ಥರದ ಕಮಾಂಡ್ಗಳನ್ನ ಇಲ್ಲಿ ಸೇರ್ಸಿಟ್ಕೊಳ್ಬೋದು. ವಿಂಡೋನ ಕೆಳಭಾಗದಲ್ಲಿ ಒಂದು ಸಣ್ಣ ಬಾರ್ ಇರುತ್ತಲ್ಲ, ಅದನ್ನೇ ಸ್ಟೇಟಸ್ ಬಾರ್ ಅನ್ನೋದು. ಇದು ನಮ್ಮ ಡಾಕ್ಯುಮೆಂಟ್ನ ಡ್ಯಾಶ್ ಬೋರ್ಡ್ ಇದ್ದಾಗೆ. ಅಂದ್ರೆ ನಾವು ಎಷ್ಟನೇ ಪೇಜ್ನಲ್ಲಿದ್ದೀವಿ, ಒಟ್ಟು ಎಷ್ಟು ಪದಗಳಿವೆ, ಯಾವ ಭಾಷೆ ಬಳಸ್ತಿದೀವಿ ಅನ್ನೋ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಎಲ್ಲ ಒಂದೇ ನೋಟಕ್ಕೆ ಸಿಕ್ಬಿಡುತ್ತೆ. ಸರಿ, ಕೊನೆಯದಾಗಿ ನಮ್ಮ ಡಾಕ್ಯುಮೆಂಟನ್ನ ನಾವು ಹೇಗೆಲ್ಲ ನೋಡಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ. ವರ್ಡ್ ಟೂ ತೌಸಂಡ್ ಸೆವೆನ್ ನಮ್ಮ ಕೆಲಸವನ್ನ ಬೇರೆ ಬೇರೆ ಆಂಗಲ್ನಿಂದ ನೋಡಕ್ಕೆ ಹಲವಾರು ಆಪ್ಷನ್ಗಳನ್ನ ಕೊಡುತ್ತೆ. ಹೌದು, ನಮ್ಮ ಕೆಲಸವನ್ನ ನೋಡಕ್ಕೆ ಒಟ್ಟು ಐದು ಬೇರೆ ಬೇರೆ ರೀತಿಗಳಿವೆ. ಮೊದಲನೇದು ಪ್ರಿಂಟ್ ಲೇಔಟ್. ಇದು ಪ್ರಿಂಟ್ ಹಾಕಿದ್ರೆ ಡಾಕ್ಯುಮೆಂಟ್ ಹೇಗ್ ಕಾಣಿಸುತ್ತೆ ಅಂತ ತೋರಿಸುತ್ತೆ. ಆರಾಮಾಗಿ ಓದೋಕೆ ಫುಲ್ ಸ್ಕ್ರೀನ್ ರೀಡಿಂಗ್ ಇದೆ. ವೆಬ್ ಪೇಜ್ ಥರ ನೋಡೋಕೆ ವೆಬ್ ಲೇಔಟ್, ಐಡಿಯಾಗಳನ್ನ ಆರ್ಗನೈಸ್ ಮಾಡೋಕೆ ಔಟ್ಲೈನ್ ಮೋಡ್, ಮತ್ತೆ ಬರೀ ಬರವಣಿಗೆ ಮೇಲೆ ಫೋಕಸ್ ಮಾಡೋಕೆ ಡ್ರಾಫ್ಟ್ ಮೋಡ್.
ಹಾಗಾದ್ರೆ ಈ ಎಲ್ಲಾ ಬದಲಾವಣೆಗಳ ಹಿಂದಿನ ಮೂಲ ಐಡಿಯಾ ಆದ್ರೂ ಏನು? ಉತ್ತರ ಕೇಳಿದ್ರೆ ಆಶ್ಚರ್ಯ ಆಗತ್ತೆ, ಅಷ್ಟು ಸಿಂಪಲ್ ಆಗಿದೆ. ಅದೇನಂದ್ರೆ, ಆಪ್ಷನ್ಗಳನ್ನ ಮೆನುಗಳ ಚಕ್ರವ್ಯೂಹದಲ್ಲಿ ಬಚ್ಚಿಡೋ ಬದಲು ಅವನ್ನ ಹೊರಗೆ ತಂದು ನಮ್ಮ ಕೆಲಸಕ್ಕೆ ತಕ್ಕ ಹಾಗೆ ಜೋಡಿಸಿ ನಮ್ಮ ಕಣ್ಮುಂದೆ ಇಡೋದು. ಉದ್ದೇಶ ಒಂದೇ, ಕ್ಲಾರಿಟಿ ಮತ್ತು ಸ್ಪೀಡ್. ಕೊನೆಗೆ ಒಂದು ಯೋಚನೆ ಮಾಡಬೇಕಾದ ಪ್ರಶ್ನೆ. ವರ್ಡ್ ಟೂ ತೌಸಂಡ್ ಸೆವೆನ್ ತಂದ ಈ ಬದಲಾವಣೆ ಇದೆಯಲ್ಲ, ಅದು ಕೇವಲ ಒಂದು you I update ಆಗಿರಲಿಲ್ಲ. ಅದು ನಾವು ಕೆಲಸ ಮಾಡೋ ರೀತಿಯನ್ನೇ ಬದಲಾಯಿಸಕ್ಕೆ ಮಾಡಿದ ಒಂದು ಪ್ರಯತ್ನವಾಗಿತ್ತು. ಹಾಗಾದ್ರೆ ನಾವು ಬಳಸೋ ಟೂಲ್ಸ್ ನಮ್ಮ ಕ್ರಿಯೇಟಿವಿಟಿ ಮತ್ತೆ ಪ್ರೊಡಕ್ಟಿವಿಟಿ ಮೇಲೆ ಹೇಗೆಲ್ಲ ಪರಿಣಾಮ ಬೀರಬಹುದು? ಒಂದು ಕ್ಷಣ ಯೋಚನೆ ಮಾಡಿ ನೋಡಿ.